ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ಬೆಂಗಳೂರಿನ ರಮಾಬಾಯಿ. ಈ ಹಿಂದೆ ಚಿಕ್ಕ ಪುಟ್ಟ ವಿಷಯಗಳು ಸಹ ನನ್ನನ್ನು ಬಹಳ ಕಾಡುತ್ತಿದ್ದವು. ಅದರಿಂದಾಗುತ್ತಿದ್ದ ಸಂಕಟವು ಕೆಲವೊಮ್ಮೆ ಹಲವು ಗಂಟೆಗಳವರೆಗೆ ಇರುತ್ತಿದ್ದವು. ಆದರೆ ಶ್ರೀ ಪರಂಜ್ಯೋತಿಯವರ ಅನುಗ್ರಹದಿಂದಾಗಿ ಅವುಗಳಾವುವೂ ಈಗಿಲ್ಲ. ಉಳಿದಿರುವುದು ಕೇವಲ ಆನಂದದ ಸ್ಥಿತಿ, ಶಾಂತಿ ಮತ್ತು ನಿಶ್ಶಬ್ದತೆ. ಏನಾದರೂ ನಕಾರಾತ್ಮಕವಾಗಿ ಸಂಭವಿಸಿದಾಗ ಯಾವಾಗಲೂ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಪ್ರತಿಕ್ರಿಯಿಸುತ್ತೇನೆ. ಯಾರನ್ನಾದರೂ ನೋಯಿಸಿದ್ದೇನೆ ಎಂದು ಭಾವಿಸಿದಾಗ ಅದನ್ನು ತಕ್ಷಣವೇ ಅರಿತುಕೊಳ್ಳುತ್ತೇನೆ, ಅದನ್ನು ಸರಿಪಡಿಸಲು ಪ್ರಯತ್ನಿಸುತ್ತೇನೆ. ಇನ್ನೊಬ್ಬರ ಮೇಲಿನ ತೀರ್ಪು ಆಗೊಮ್ಮೆ ಈಗೊಮ್ಮೆ ಸಂಭವಿಸುತ್ತದೆ, ಆದರೆ ಯಾವಾಗಲೂ ಅದಕ್ಕೆ ಸಾಕ್ಷಿಯಾಗುತ್ತೇನೆ. ಈ ದಿನಗಳಲ್ಲಿ ವಿಚಾರಗಳ ಮತ್ತು ಜೀವನದ ಬಗ್ಗೆ ಮನನ ಮಾಡುವುದು ಸುಲಭವಾಗಿದೆ. ಹಿಂದಿನ ಹೆಚ್ಚು ಕ್ಯಾರಿ ಓವರ್ಗಳು ಈಗ ಮೊದಲಿನಷ್ಟಿಲ್ಲ. ಏಕಾಗ್ರತೆ, ಧೈರ್ಯ ಮತ್ತು ಆತ್ಮವಿಶ್ವಾಸ ಎಲ್ಲವೂ ಹೆಚ್ಚು ಸುಧಾರಿಸಿದೆ. ಆನಂದದ ಸ್ಥಿತಿಯ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಶ್ರೀ ಪರಂಜ್ಯೋತಿ ನನಗೆ ಹಲವಾರು ಜನರನ್ನು ತೋರಿಸುತ್ತಾರೆ. ನನಗೆ ಅವರ ನೋವು ಮತ್ತು ಸಂಕಟವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಅವರಿಗಾಗಿ ಪ್ರಾರ್ಥಿಸುತ್ತೇನೆ. ಅವರಿಗಾಗಿ ಪ್ರಾರ್ಥಿಸಿದ ನಂತರ ಅವರು ಸಂತೋಷದಿಂದ ಇರುವುದನ್ನು ನೋಡುತ್ತೇನೆ. ನಂತರ ಅವರು ಕಣ್ಮರೆಯಾಗುತ್ತಾರೆ. ಒಂದು ಆಳವಾದ ಸಾಕ್ಷಾತ್ಕಾರವೆಂದರೆ ನಾನು ಅದ್ಭುತವಾದ ಕುಟುಂಬವನ್ನು ಪಡೆದುಕೊಂಡಿದ್ದೇನೆ. ಅದು ಸಾಧ್ಯವಾಗಿದ್ದು ನನ್ನ ಪೋಷಕರು ಮತ್ತು ಪೂರ್ವಜರಿಂದ ಹಾಗೂ ಶ್ರೀ ಪರಂಜ್ಯೋತಿಯವರ ಕೃಪೆಯಿಂದ ಮಾತ್ರ. ಆದ್ದರಿಂದ ನನ್ನ ತಂದೆ ತಾಯಿ, ಪೂರ್ವಜರು ಮತ್ತು ಶ್ರೀ ಪರಂಜ್ಯೋತಿಯವರ ಬಗ್ಗೆ ಬಹಳಷ್ಟು ಕೃತಜ್ಞತೆ ಇದೆ. ಇಂತಹ ಮುಕ್ತಿ ಸ್ಥಿತಿಯನ್ನು ದಯಪಾಲಿಸಿದ್ದಕ್ಕಾಗಿ ಅನಂತ ಕೋಟಿ ಧನ್ಯವಾದಗಳು ಶ್ರೀ ಪರಂಜ್ಯೋತಿ. ಎಂದೆಂದೂ ನಿಮ್ಮ ದೈವಿ ಪಾದಕಮಲಗಳಲ್ಲಿ ಇರಲು ಬಯಸುತ್ತೇನೆ.